ನಾನು ಬಹಳ ಕಡೆ ಹೇಳ್ತೀನಿ ಇದನ್ನು, be careful about your dress, ಬಹಳ ಮುಖ್ಯ. ನಾನು ಸಾಕಷ್ಟು ಸಮಯ ಕಳೆದಿದ್ದೀನಿ ಬೇರೆ ದೇಶದಲ್ಲಿ ಪಾಠ ಮಾಡೋದಕ್ಕೆ. ನಾನು ಸುಮಾರು ಒಂದು ಹತ್ತು ಒಂಬತ್ತು ಹತ್ತು ವರ್ಷ ಹಿಂದೆ ಹಾರ್ವರ್ಡಲ್ಲಿ ಪಾಠ ಮಾಡುವಾಗ ಅಲ್ಲಿ ಲೈಬ್ರರಿಗೆ ಹೋಗಿದ್ದೆ. ಲೈಬ್ರರಿಗೆ ಹೋದಾಗ ಒಂದು ಹುಚ್ಚು ಪ್ರಶ್ನೆ ಕೇಳಿದೆ ನಾನು, ಕೇಳಬಾರ್ದಾಗಿತ್ತೇನು, ಸಾಮಾನ್ಯ ಪ್ರಶ್ನೆ ಅನ್ಕೊಂಡು ಕೇಳಿದೆ ಲೈಬ್ರರಿಯನ್ಗೆ, ಎಷ್ಟು ಬುಕ್ಸ್ ಇದಾವೆ ನಿಮ್ಮಲ್ಲಿ ಅಂತ ಕೇಳಿದೆ. ಬುಕ್ಸ್ ಮೀನ್ ಬೌಂಡ್ ವಾಲ್ಯೂಮ್ಸ್ ಅಂದ್ಲಕ್ಕೆ. ಹೌದು, ಬುಕ್ಸ್ ಅಂದ್ರೆ ಬೌಂಡ್ ವಾಲ್ಯೂಮ್ಸ್ ಅಂದೆ. Not many ಅಂದ್ಲು. ಓಕೆ, ಬಟ್ how many ಅಂತ ಕೇಳಿದೆ. ಒನ್ ಪಾಯಿಂಟ್ ಟೂ ಮಿಲಿಯನ್ ಅಂದ್ಲು. ನಂದು ಸುಧಾ ಮಯೂರ ಸೇರಿಸಿದ್ರು ಆಗಲ್ಲ ಅಷ್ಟು, ದಿನಪತ್ರಿಕೆ ಸೇರಿಸಿದ್ರು ಅಷ್ಟಾಗಲ್ಲ ಅಲ್ವಾ? ಹೆಂಗೆ ಕೊಡಿಸ್ತೀರಾ? ಸಿಂಪಲ್ ವಿಷನ್ ಸ್ಟೇಟ್ಮೆಂಟ್ ಇದೆಯಲ್ಲ ನಮ್ದು, I should give any book the student asks for within fifteen days ಅಂದ್ಲು. ಅಲ್ಲಿ ಹೋಗಿ ನೋಡಿದೆ, ಒಂದು ಸೆಕ್ಷನ್ ಇದೆ, ಮೇಲೆ ಡ್ರೆಸ್ ಆಫ್ ಎ ಟೀಚರ್ ಅಂತ ಬರೆದಿದ್ದಾರೆ. ಆಗ ನೋಡಿದ, ಈಗ ಎಷ್ಟಿದೆ ಗೊತ್ತಿಲ್ಲ, thousand six hundred and forty two books were there in the library, that particular section. Teacher dress ಬಗ್ಗೆ ನಾನು ಇವ್ರಿಗೇನು ಬೇರೆ ಕೆಲಸ ಇಲ್ಲ, ಇದೇ ರಿಸರ್ಚ್ ಮಾಡ್ತಾರೆ ಅನ್ಕೊಂಡಿದ್ದೆ. ಒಂದಿಷ್ಟು ಓದಿದೆ, ನನಗನ್ನಿಸ್ತು ಎಷ್ಟು ಕರೆಕ್ಟ್ ಅಲ್ಲ ಅದು ಅಂತ. ದಯವಿಟ್ಟು ನೋಡಿ, ನಾವು ಯಾವ ಥರ ಡ್ರೆಸ್ ಹಾಕೊಂಡು ಹೋಗ್ತೀವಿ ಕ್ಲಾಸಿಗೆ ಅಂತ. ನೀವೇನು ಸ್ಮಾರ್ಟಾಗಿ ಹೀರೋನಂಗೆ ಹೋಗ್ಬೇಕು, ಹೀರೋಯಿನ್ ಹೋಗ್ಬೇಕು ಅಂತಲ್ಲ, ಅಪ್ರಾಪ್ರಿಯೇಟ್ ಇರ್ಬೇಕು dress. And the colour of the dress is very important. ಕಲ್ಪನೆ ಮಾಡ್ಕೊಳ್ಳಿ, ನಾನು ಕ್ಲಾಸಿಗೆ ಹೋಗ್ತೀನಿ, ಬ್ರೈಟ್ ರೆಡ್ ಟೀ ಶರ್ಟ್ ಹಾಕೊಂಡು ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಕ್ಲಾಸಿಗೆ ಹೋಗಿ ನಿಂತ್ಕೊಂಡ್ರೆ ಹುಡುಗರು ಏನು ಮಾಡ್ತಾರೆ ಗೊತ್ತಾ? ನಿಮ್ಮನ್ನು ಕೇಳಲ್ಲ ಅವರು, ಕಣ್ಣು ಸನ್ನೆ ಮಾಡ್ತಿರ್ತಾರೆ, ಮಾಸ್ಟರ್ ನೋಡಿ ಹೆಂಗಿದ್ದಾರೆ ಅಲ್ಲ ಅಲ್ಲ ಅನ್ನಲ್ವಾ? ಅಥವಾ ನಿಮ್ ಹೆಣ್ಮಕ್ಳಿಗೆ ಜಾಸ್ತಿ ಅಭ್ಯಾಸ ಆಗಿರುತ್ತೆ ಅದು. ಎಷ್ಟೊಂದು ಜನ ಹುಡುಗಿಯರು ಬಂದು ನಿಮಗೆ ಹೇಳ್ತಾರೆ, ma'am your saree is so nice ma'am, ಹೇಳಿಲ್ವಾ? ಅಂದ್ರೆ they are watching your saree more than what you are teaching. ನೀವು ಕಲ್ಸೋದಕ್ಕಿಂತ ನಿಮ್ ಸೀರೆ ನೋಡ್ತಾ ಇದ್ರು ಅವ್ರು. ನೀವು ಹೂ ಹಾಕೊಂಡಿದ್ರೆ ತಂದು ಕೊಡ್ತಾರೆ, ಹೂ ಎಷ್ಟು ಚೆನ್ನಾಗಿದೆ ಮೇಡಮ್ ಅಂತಾರೆ. ಅವ್ರು ಹೇಳ್ತಾರೆ, ಪಾಠ ಮಾಡುವಾಗ ನನ್ನ ಬಟ್ಟೆ ಶಿಕ್ಷಣಕ್ಕೆ ಪೂರಕವಾಗಿ ಇರಬೇಕೆ ಹೊರತಾಗಿ ಡೈವರ್ಷನ್ ಆಗ್ಬಾರ್ದು, ಡಿಸ್ಟ್ರಾಕ್ಷನ್ ಆಗ್ಬಾರ್ದು. ಎಷ್ಟು ಧಡಿ ಮಾಡಿದ್ದಾರೆ ಅವರು. ನಾನು ಇನ್ನೊಂದು ಹೇಳುದು, ನಿಮ್ಮ ಡ್ರೆಸ್ ಕೂಡ part of the class environment, ಅದು ವಿಜುವಲ್ ಎನ್ವೈರ್ಮೆಂಟ್ ಅಂತ ಕರಿತೀವಿ. ಕ್ಲಾಸಿನ ವಾತಾವರಣ ಹೇಗಿದೆಯಪ್ಪ, ಬೋರ್ಡ್ ಚೆನ್ನಾಗಿದೆಯಾ, ನಾನು ಕೂಡ ಚೆನ್ನಾಗಿರ್ಬೇಕು ಅದ್ರೊಳಗೆ. ನಾನೊಂದು ಪ್ರಯೋಗ ಮಾಡಿದ್ದೆ, ಇದು ಹುಚ್ಚು ಪ್ರಯೋಗ ಬಹಳ ಮಾಡಿದ್ದೀನಿ ನಾನು. ನಾನು ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದೆ, ಸಣ್ಣ ವಯಸ್ಸಿಗೆ ಆಗ್ಬಿಟ್ಟೆ, ಇಪ್ಪತ್ತೆಂಟು ವರ್ಷ ಇರ್ಬೇಕು ನನಗೆ, ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದೆ. ಹೊಸ ಹೊಸ ಐಡಿಯಾ ಬಂತು, ಕ್ಲಾಸ್ ರೂಮ್ ರೆಕಾರ್ಡ್ ಮಾಡೋಣ ಅಂತ, ವಿಡಿಯೋ ರೆಕಾರ್ಡ್ ಮಾಡೋಣ ಅಂತ. ನಮ್ಮ teachers ಎಲ್ಲ, ನೀವೆಲ್ಲ ಭಾಳ ಒಳ್ಳೆಯವರು. ಕೆಲವು teachers ಏನು ಮಾಡ್ತಾರೆ, ರೆಕಾರ್ಡ್ ಬ್ಯಾಡ್ರಿ ಸರ್ ಬೇಡ ಅಂತಾರೆ. ರೆಕಾರ್ಡ್ ಯಾಕೆ ಮಾಡ್ಬೇಕು ಸರ್? ನಾನು ಪ್ರಮೋಷನ್ ಯೂಸ್ ಮಾಡಲ್ಲ, ಇನ್ಕ್ರಿಮೆಂಟ್ ಇಲ್ಲ, ಶಿಕ್ಷೆ ಇಲ್ಲ, ಸುಮ್ಮನೆ ಬೆಳವಣಿಗೆಗೆ ಮಾಡಿ ಅಂತಂದೆ. ಒಂದು ಮೂರು ಜನ ಒಪ್ಕೊಂಡ್ರು ರೆಕಾರ್ಡ್ ಮಾಡೋದಕ್ಕೆ. ರೆಕಾರ್ಡ್ ಮಾಡಿ ಕೊಟ್ಟೆ. ಅವ್ರು ಹೇಳಿದ್ರು, ಓ ಮೈ ಗಾಡ್, ಹಿಂಗೆ ಕಾಣಿಸ್ತೀನ ಸರ್ ನಾನು? ದಯವಿಟ್ಟು ತಿಳ್ಕೊಳ್ಳಿ, ನಾವು ಹೆಂಗೆ ಕಾಣಿಸ್ತೀವಿ ನಮ್ಗೆ ಗೊತ್ತಿಲ್ಲ.
ನೀವು ನೋಡಿ, ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ತಗೊಂಡಾಗ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ಜನ ಇಷ್ಟಪಡ್ತೀರಿ ನಿಮ್ಮ passport size photograph? Ninety percent ಜನ ಒಪ್ಪಲ್ಲ. ನಿಮ್ಮದು ಚೆನ್ನಾಗಿದೆ ರೀ, ನಾನು ಚೆನ್ನಾಗಿ ಬಂದಿಲ್ಲ. ಯಾಕಂದ್ರೆ ನಾನು ಹೆಂಗ್ ಕಾಣಿಸ್ತೀನಿ ಅಂತ ಒಂದು ಕಲ್ಪನೆ ಇದೆ ನನಗೆ, ಅದು ಮ್ಯಾಚ್ ಆಗೋ ತನಕ ಚೆನ್ನಾಗಿಲ್ಲ. ಆದ್ರೆ ಮಕ್ಕಳಿಗೆ ಏನ್ ಗತಿ? ನಿಮ್ಮನ್ನ ಹೆಂಗಿದ್ದೀರೋ ಹಂಗೆ ನೋಡ್ತಾರೆ ಅವರು, ಅಲ್ವಾ? ವಿಡಿಯೋಗೆ ಯಾಕೆ ಬೈತೀರಿ ನೀವು? ನಮ್ಮ ಮೂವ್ಮೆಂಟ್ ಸರಿ ಇರೋಲ್ಲ ಕ್ಲಾಸಲ್ಲಿ. ಕೆಲವ್ರು ಅಲುಗಾಡೋದೇ ಇಲ್ಲ ರೀ. ಇದು ಬೇಕಾದ್ರೆ ಅಲುಗಾಡಿತ್ತು, ಅವ್ರು ಅಲುಗಾಡಲ್ಲ, ಹಿಂಗೆ ನಿಂತಿರ್ತಾರೆ ಇಡೀ ಕ್ಲಾಸ್ ಮುಗಿಯೋವರೆಗೂ. ಹೆಂಗ್ ತಡ್ಕೋತಾರೆ ಹುಡುಗರು ಹೇಳಿ? ತಡ್ಕೊಳಕ್ಕಾಗತ್ತಾ? ಹಿಂಗೆ ಮೂಕಿ ಸಿನಿಮಾ ಕೊಟ್ಟು, ಸಿನಿಮಾನೇ ಅಲ್ಲ, ನಿಂತೇ ಬಿಡುದು ಹಿಂಗೇನೆ, ಕೆಟ್ಟ ಬೋರ್ ಆಗಲ್ವಾ? ಇನ್ನು ಕೆಲವರು ಓಡಾಡ್ತಾರೆ, ಹಾವು ಕಡ್ದವ್ರಂಗೆ ಓಡಾಡ್ತಾರೆ. ಯಾಕೆ ಓಡಾಡ್ತಾರೆ ನನ್ನ first? Both are bad, both are bad. Your movement, your dress, everything is important there. Teaching aids ಬಗ್ಗೆ ಹೇಳ್ಬೇಕು ನಾನು. ಕ್ಲಾಸಿಗೆ ಕಲಿಕಾ ಸಾಮಗ್ರಿ ತಗೊಂಡು ಹೋಗ್ಬೇಕು. ಬಹಳ ಜನ ತಗೊಂಡು ಹೋಗೋದೇ ಇಲ್ಲ. ಅದು ಏನಾಗತ್ತೆ ಗೊತ್ತಾ? ನೀವು ಫಸ್ಟ್ ಇಯರ್ ಪಾಠ ಮಾಡೋರು ಇದ್ದೀರಲ್ಲ ಕೆಲವರಲ್ಲಿ, ಫಸ್ಟ್ ಇಯರ್ ಪಾಠ ಮಾಡುವಾಗ ಅಪಾಯಿಂಟ್ಮೆಂಟ್ ಆಗಿದೆ, ನಾಳೆ ಮೊದಲನೇ ಕ್ಲಾಸಿಗೆ ಹೋಗ್ತಾ ಇದ್ದೀರಿ, ಹಿಂದಿನ ದಿವಸ ಸಾಯಂಕಾಲ ಟೆನ್ಷನ್ ಶುರು ಆಗ್ಬಿಡುತ್ತೆ, ಆಗಲ್ವಾ? ಹೊಟ್ಟೆಯಲ್ಲಿ ಪತ್ ಪತಂಗ ಗಾಳಿ ಓಡಾಡ್ತದೆಲ್ಲ, ಟೆನ್ಷನ್ ಆಗ್ಬಿಡುತ್ತೆ. ಕ್ಲಾಸಿಗೆ ಹೋದಾಗ ನಲವತ್ತೈದು ನಿಮಿಷ ಪ್ರಿಪೇರ್ ಮಾಡ್ಬಿಡ್ತೀರಿ, ಅರ್ಧ ಗಂಟೆ ಮುಗಿದು ಹೋಗ್ಬಿಡುತ್ತೆ, ಮುಂದೆ ಏನ್ ಮಾಡ್ಬೇಕು ತೋಚಲ್ಲ, ಇದೆಲ್ಲ ಆಗತ್ತೆ. ಎರಡನೇ ವರ್ಷ ಅಷ್ಟು ಟೆನ್ಷನ್ ಇರೋಲ್ಲ, ನೋಟ್ಸ್ ಮಾಡ್ಕೊಂಡಿದ್ದೀರಿ, ಫಸ್ಟ್ ಕ್ಲಾಸ್ ನೋಟ್ಸ್ ಮಾಡ್ಕೊಂಡಿದ್ದೀರಿ, ಆದ್ರೂ ತಕ್ಷಣ ಹೋಗೋಕ್ಕಾಗಲ್ಲ, ಒಂದು ಐದು ನಿಮಿಷ ಬಿಡಿ ಸರ್ ಓದ್ಕೊಂಡು ಹೋಗ್ತೇನೆ ಅಂತೀರಿ. ಐದು ವರ್ಷ ಆದ್ಮೇಲೆ ಏನೂ ಟೆನ್ಷನ್ ಇಲ್ಲ. ಹತ್ತು ವರ್ಷ ಆದ್ಮೇಲೆ ಹುಡುಗರ ಟೆನ್ಷನ್, ನಮಗೇನು ಟೆನ್ಷನ್ ಇಲ್ಲ. ಕೆಲವರಂತೂ ಸ್ಟೈಲಿಶ್ ಆಗಿ ಹುಡುಗರು ಕೇಳ್ತಾರೆ, what was doing in the last class? Secretary ನೋಡಿ ಬರ್ಕೋಬೇಕಲ್ಲ ಆಕೆ, ಹೋದ ಕ್ಲಾಸಲ್ಲಿ ಏನ್ ಮಾಡ್ತಾ ಇದ್ದೆ ಅಲ್ಲಿಂದ ಶುರು ಮಾಡ್ತಾರೆ. ಹುಡುಗರು ಅಂತಾರೆ, ಏನ್ ಜೀನಿಯಸ್ ಅಲ್ಲ ಮೇಷ್ಟ್ರು, ಎಲ್ಲಿ ಬಿಟ್ಟಿದ್ದು ಅಲ್ಲಿಂದ ಶುರು ಮಾಡಿದ್ರು. ಪ್ರತಿ ವರ್ಷ ಮಾಡೋದು ಹಿಂಗೇನೆ ಅವರು, ಸಾಧ್ಯನೇ ಇಲ್ಲ ಅದ್ರೊಳಗೆ, ಹೊಸದೇನಿಲ್ಲ. ಅದಕ್ಕೆ ಹೇಳೋದು ನಾನು, this is teaching aid ಬಗ್ಗೆ. ನಾನು ಪ್ರತಿ ವರ್ಷ ಹೋದಾಗ ಅಮೆರಿಕದಲ್ಲಿ ಒಬ್ಬ ಹೆಣ್ಮಗಳಿದ್ದಾಳೆ. I spend about fifteen days with her, very young lady. I learn so much from her. ಈಗ ಮತ್ತೆ ಹೋಗ್ತಾ ಇದ್ದೀನಿ ನಾನು, ಈ ತಿಂಗಳು ಕೊನೆಗೆ ಹೋಗ್ತೀನಿ. ಹದಿನೈದು ದಿವಸ ಆಕೆ ಜೊತೆಗೆ ಇದು ಕಲಿತೀನಿ. ಶಿಕಾಗೋದಲ್ಲಿ ಇರ್ತಾಳೆ ಆಕೆ. ರಾಷ್ಟ್ರಪತಿ ಪ್ರಶಸ್ತಿ ಬಂದಿದೆ ಆಕೆಗೆ, ಅದ್ಭುತ ಶಿಕ್ಷಕಿ ಅಂತ. ಆಕೆ ಹೇಗೆ ಹೋಗ್ತಾಳೆ ನೋಡ್ಬೇಕು, ನೋಡ್ಕೋತಾಳೆ. ಈ thirty seconds for the ball bell to ring, ಮೂವತ್ತು ಸೆಕೆಂಡ್ ಬೆಲ್ ಆಗೋದಕ್ಕೆ ಓಡ್ತಾಳೆ. ಕಲಿಕಾ ಸಾಮಗ್ರಿ ಕೈಯಲ್ಲಿರುತ್ತೆ. ಎಷ್ಟು ಚಂದ ಪಾಠ ಮಾಡ್ತಾಳೆ ಅಂದ್ರೆ, ಒಂದ್ ದಿವಸ ನೋಡಿದ್ದೆ ನಾನು ಸಾಕ್ಷಿ ಅದಕ್ಕೆ, ಒಂದು ನೂರ ಮೂರು ಡಿಗ್ರಿ ಜ್ವರ ಇರುವಂತ ಹುಡುಗಿ ಬಂದ್ಲು, ಇವ್ರ ಕ್ಲಾಸಿಗೆ ಹೋದ್ ಮತ್ತೆ ಮನೆಗೆ ಹೋದ್ಲು. ಇದು ಒಂದೇ ಕ್ಲಾಸಿಗೆ. ನಾನು ಯಾಕೆ ಬಂದೆ, ನೀನು ಜ್ವರ ಬಂದಿದೆಯಲ್ಲ ಅಂದೆ. ಆಕೆ ಹೇಳಿದ ಮಾತು, how can I miss her class, you know, she is a magician. ಇದಕ್ಕಿಂತ ದೊಡ್ಡ ಸರ್ಟಿಫಿಕೇಟ್ ಬೇಕೇನ್ರಿ ಮಿಸ್ಟ್ರಿಗೆ? She is a magician, I can't take my eyes off.
ಆ ಹೆಣ್ಮಕ್ಳ ಹೆಸರು ಹೇಳಿದ್ನಲ್ಲ, ಆಕೆ ಹೆಸರು ಹೇಳ್ತೀನಿ ನಿಮಗೆ, ಬರ್ಕೊಂಡು ಗೂಗಲ್ ಭಗವಾನ್ ಕೇಳಿ, ಐದ್ನೂರು ರೂಪಾಯಿ ಸಿಗುತ್ತೆ ಇನ್ಫಾರ್ಮೇಶನ್ ನಿಮಗೆ, ಕ್ಲಾಸಲ್ಲಿ ಪಾಠ ಹೇಗೆ ಮಾಡಬೇಕು, ಹೇಗೆ ಕ್ಲಾಸ್ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಆಕೆ ಹೆಸರು Mary Ellen Weimer, M A R Y E L L E N Weimer, ಅಲ್ಲಿದೆ Mary Ellen Weimer, W E I M E R. ಆಕೆ ಹೇಳಿದೆ, ವೆರಿ ಯಂಗ್ ಲೇಡಿ ಅಂತ ಹೇಳಿದ್ನಲ್ಲ, she is only seventy seven. ನಾನು ಯಾಕೆ ಹೇಳ್ತೀನಿ ಆಕೆ ಹೆಸರು ಅಂದ್ರೆ, if she can be so enthusiastic at seventy seven, what is the problem at twenty seven, thirty seven, forty seven ಅಲ್ವಾ? ನಾವು ಕ್ಲಾಸಿಗೆ ಕೆಲವರು ಹೋಗ್ತಾರೆ ನೋಡ್ಬೇಕು, ನೀವೆಲ್ಲ ಹಂಗಿಲ್ಲ, ಒಳ್ಳೆಯವರೇ ಇದ್ದೀರಿ, ಇದು ಬರ್ತಾನೆ ಇರಲಿಲ್ಲ ಇಲ್ಲಿ. ಕೆಲವರು ಕ್ಲಾಸಿಗೆ ಹೋಗ್ಬೇಕಾದ್ರೆ ಆ ಮಹಾಯುದ್ಧ ಸೋತ್ ಸೈನಿಕರು ಬರ್ತಾರಲ್ಲ, ಒಂದು ಹಾ ಓಪನ್ the book, ಹಾ ಬರ್ಕೋ. ಯಾಕೆ ಬರ್ಬೇಕ್ರಿ ಹುಡುಗರು, ಯಾಕೆ ಬರ್ಬೇಕಲ್ಲಿ ಸುಸ್ತಾಗಿ? ಕೆಲವ್ರು ಹೇಳ್ಬೇಕು, ಲಾಸ್ಟ್ ಪೀರಿಯಡ್ is boring ಏನೋ ರೀ, ನಿಮಗೆ ಎಷ್ಟು ಬೋರ್ ಆದ ಹುಡುಗರ ಗತಿ ಏನ್ರಿ ಅದು ಅಲ್ವಾ? ನಾವು ವಿಚಾರ ಮಾಡ್ಬೇಡ್ವಾ? ಅದಕ್ಕೆ ಹೇಳ್ತೇನೆ ನಾನು, you can't look tired. ನಾನು ಹೇಳೋದು, you are a teacher, you can't look tired. ನನಗೆ ಬಹಳ ಚೆನ್ನಾಗಿ ಹೇಳ್ತಾನೆ ಆರ್ಮಿ ಚೀಫ್ ಒಬ್ಬ ಹೇಳ್ತಾನೆ, if you are tired don't look tired, if you are nervous don't look nervous, if you are hungry don't look hungry. That is the quality of a leader in the class. You are the empress of the class. ಅಲ್ಲಿ ನಿಂತ್ಕೊಂಡಾಗ ಮುಖದಲ್ಲಿ ಒಂಚೂರು ಬೇಸರ ಗೆಣೆ ಕಾಣಿಸ್ಬಾರ್ದು. May be last period for you, but that may the first period for the child. ಯಾಕಂದ್ರೆ ಮೊದಲೇ ಸಲ ಕಲಿತಾ ಇದ್ದ ನನ್ನ ಮಗು ಅದನ್ನ ಕ್ಲಾಸಲ್ಲಿ. ಅದರಿಂದ we can't show that. The next one is very important. This is most important. Create a climate for learning in the class. ಈ ನಿಮ್ಮಲ್ಲೇ ನೋಡಿ ಕೆಲವರು teachers ಇರ್ತಾರೆ, ಸ್ಟಾಫ್ ರೂಮಲ್ಲಿ ನಗನಗ್ತಾ ಇರ್ತಾರೆ, ಅವ್ರು ಭಾರಿ ಖುಷಿ, ಜೋಕ್ ಮಾಡ್ಕೊಂಡು ನಕ್ಕೊಂಡಿರ್ತಾರೆ. ಒಂದ್ ದಿವ್ಸ ಬರದೆ ಹೋದ್ರೆ ನಿಮಗೆ ಬಣ ಬಣ ಆಗ್ಬಿಡುತ್ತೆ. ಎಲ್ಲಿ ಹೋಗಿದ್ರಿ ನೀನೇ ನೀವು, class staff room so dull ಅಂತೀರಿ ನೀವು ಅಲ್ಲ. ಇನ್ ಕೆಲವರು ಇರ್ತಾರೆ, ಅವ್ರು ಬಂದು ನಗೋರು ಕೂಡ ಬಂದ ಬಿಡ್ರಿ ಅವನು ಏನಲ್ಲ ಅಂದ್ರೆ ನಮ್ಮ ಜೊತೆಗೆ ನಮ್ಮ ವಾತಾವರಣ ತಗೊಂಡು ಹೋಗ್ತೀವಿ ನಾವು ಯಾವಾಗ್ಲೂ. ಕೆಲವ್ರು ನೋಡಿದ್ರೆ ಹೋಗಿ ಮಾತಾಡಿಸ್ಬೇಕು ಅನ್ಸುತ್ತೆ, ಇನ್ ಕೆಲವ್ರೆ ಬಂದಪ್ಪ ಅವನು ಹೋಗಿ ನಡಿಯೋ ಅಂತೀವಿ ನಾವು ಅಲ್ಲ. Please remember, you create an environment in the class. ನಿಮ್ಮಲ್ಲಿ ನೀವು ನೀವು ಶಾಲೆ ನೀವೇ ಕಲ್ತಾಗ ವಿಚಾರ ಮಾಡಿ, ಆ ಟೀಚರ್ ಬರದೇ ಹೋದ್ರೆ ನಿಮ್ಗೆ ಬೇಜಾರಾಗ್ತಿತ್ತು, ಛೇ ಅವ್ರ ಪೀರಿಯಡ್ ಇಲ್ಲ ಇವತ್ತು ಛೇ ಅಂತಿದ್ರಿ ನೀವು. ಇನ್ನು ಕೆಲವರು ಬಂದಾಗ ಇವತ್ತು ಇದೆಯಪ್ಪ ಪೀರಿಯಡ್ ಅವ್ರದ್ದು ಇಲ್ವಾ, ದಯವಿಟ್ಟು ನೋಡಿ. ಮತ್ತೆ ಇನ್ನೂ ಸಬ್ಜೆಕ್ಟ್ ಕಂಪ್ಲೇಂಟ್ ಮಾಡಬೇಡಿ ಅದ್ರ ಬಗ್ಗೆ, ಮ್ಯಾಥ್ಸ್ ಬಿರ್ಸನ್ಬೇಡಿ. ಎಷ್ಟೋ ಸಲ ನೋಡಿದ್ದೀನಿ, ಯಾವುದೋ ಸಬ್ಜೆಕ್ಟ್ ಬಹಳ ಕಷ್ಟ ಅಂದಿರ್ತೀನಿ, ಮರು ವರ್ಷ ಮತ್ತೊಬ್ಬ ಟೀಚರ್ ಬರ್ತಾರೆ, ಚಂದ ಪಾಠ ಮಾಡ್ತಾರೆ, that become a favourite subject. ಅಂದ್ರೆ ವಿಷಯ ಯಾವ ವಿಷಯನೂ ಒಳ್ಳೇದಲ್ಲ ಕೆಟ್ಟದಲ್ಲ, ನಾವು ಒಳ್ಳೇದು ಕೆಟ್ಟದು ಮಾಡ್ತೀವಿ ಅದನ್ನು. ಅದರಿಂದ ದಯವಿಟ್ಟು ನಾನು ಹೇಳೋದು ಎಂಜಾಯ್. ನಾನು ಬೀಚಿ ಬಗ್ಗೆ ಬಹಳ ಹೇಳ್ತಿದ್ದೆ. ನಾನು ಕಾಲೇಜ್ ಸ್ಕೂ ಕಾಲೇಜಲ್ಲಿದ್ದಾಗ ನನಗೆ ಪರಿಚಯ, ಬಹಳ ಹತ್ತಿರದಿಂದ ಪರಿಚಯ, ಕರ್ಕೊಂಡು ಹೋಗೋರು. ಬೇಸಿಗೆಯಲ್ಲೇ ಹೋಗ್ಬೇಕು ಬಳ್ಳಾರಿಗೆ, ನಾನು ಮತ್ತೆ ಬೇರೆ ಹಾದಿ ಇಲ್ಲ, ರಜೆ ಬಂದಾಗ ಹೋಗ್ಬೇಕು. ಅವ್ರು ಹೇಳ್ತಿದ್ದೆ, ಇವರ ಪ್ರಾಗ್ಮ್ಯಾಟಿಕ್ ಎಜುಕೇಶನಿಸ್ಟ್ ಅಂದೆ ನಾನು. ಏ ನಾನೇ ಅಂತ ಎಜುಕೇಶನಿಸ್ಟು ಅಂದ್ರು. ಇಲ್ಲ ರೀ, ನೀವು ಎಜುಕೇಶನಿಸ್ಟು ಅಂತ ಹೇಳಿದೆ. ಹೇಗೆ ವಾತಾವರಣ ಹೇಗಿರುತ್ತೆ ಅದಕ್ಕೊಂದು ಅವ್ರು ಅವ್ರದ್ದು ತಿಮ್ಮನ ತಲೆ ಅಂತ ಬರ್ತದೆ, ತಿಮ್ಮ ಅಂತ ಕ್ಯಾರೆಕ್ಟರ್ ಮಾಡಿದ್ದವರು. ಅಪ್ಪ ಮಗ ನಿಂತಿದ್ದಾರೆ ಮನೆ ಮುಂದೆ, ತಿಮ್ಮ ತಿಮ್ಮನಪ್ಪ.
ಮನೆ ಮುಂದೆ ಒಬ್ರು ನಾಲ್ಕು ಜನ ಪೊಲೀಸರು ಒಬ್ಬನ ಹೊಡ್ಕೊಂಡು ಬಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಳ್ತಾ ಇದ್ದಾನೆ, ಬಿಟ್ಬಿಡ್ರಿ ನನ್ನ, ನಾನೇನ್ ಮಾಡಿಲ್ಲ ಅಂತಾನು. ತಿಮ್ಮ ಕೇಳ್ದ ಅಪ್ಪನಿಗೆ, ಅವ್ನು ಯಾರವನು, ಯಾಕೆ ಹೊಡಿತಾರ ಅವನ್ನ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಅಪ್ಪ ಹೇಳ್ದ, ನಿನ್ ಗೊತ್ತಿಲ್ಲ ತಿಮ್ಮ, ಅವನ್ ಕಳ್ಳ, ಕಳ್ಳ ಅದಕ್ಕೆ ಪೊಲೀಸ್ ಹೊಡೆದು ಜೈಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಆ ಹುಡುಗ ಹೇಳ್ತಾರೆ, ಅಯ್ಯೋ ಜೈಲಿಗೆ ಹೋಗೋದು ಕಳ್ತಾನ ಇವನು, ನಾ ಶಾಲೆಗೆ ಅನ್ಕೊಂಡಿದ್ದೆ ಅಂತ. ಇದು ಜೋಕ್ ಅಂದ್ರೆ ಜೋಕು, ಫಿಲಾಸಫಿ ಅಂದ್ರೆ ಫಿಲಾಸಫಿ ತಿಳ್ಕೊಳ್ಳಿ. ಶಾಲಾ ವಾತಾವರಣ ಎಷ್ಟು ಹಾರಿಬಲ್ ಆಗಿತ್ತು ಅಂದ್ರೆ ಜೈಲಿಗೆ ಹೋಗೋದು ವಾಸಿ, ಶಾಲೆಗೆ ಹೋಗೋದು ಬೇಡ. ಇದು ಬೀಚಿ ಮಾ ಜೋಕ್ ಅನ್ಬಾರ್ದು, ಅದನ್ನು ಫಿಲಾಸಫಿ ಅದು. ಇನ್ನೊಂದು ಅದು ಅವರೇ ಬರೀತಾರೆ ಇನ್ನೊಂದ್ ಕಡೆಗೆ, ತಿಮ್ಮ ಸತ್ ಹೋದ, ಶವ ಯಾತ್ರೆ ಹಿಡಿದು ಮೆರವಣಿಗೆ ಕರ್ಕೊಂಡು ಹೋದ್ರು. ಶಾಲೆ ಮುಂದೆ ಹೋಗ್ಬೇಕು, ಇಳಿಸಿದ್ರು. ಎಲ್ಲರೂ ಬಂದು ನೋಡ್ಲಿ ಅಂತ ಹೆಡ್ ಮಾಸ್ಟರ್ ಬಂದು ಎಲ್ಲರೂ ಬಂದು ನೋಡಿದ್ರು. ಅಯ್ಯೋ ಪಾಪ, ನಿನ್ನೆ ಚೆನ್ನಾಗಿದ್ನಲ್ರಿ ತಿಮ್ಮ, ಸತ್ತು ಹೋದ್ನಾ ಅಂತೆಲ್ಲ ದುಃಖ ಸೂಚನೆ ಮಾಡಿದ್ರು. ಕ್ಲಾಸ್ ಟೀಚರ್ ಬಂದ್ರು ಕೊನೆಗೆ, ಮೊಳಕಾಲು ಊರಿ ಹತ್ರ ಕೂತು ತಿಮ್ಮ ಅಂದ್ರು. ಅವನು ಮಾಸ್ತರು ಅಂತ ಎದ್ದು ಓಡೋದ. ಇದು ಜೋಕ್, ಅವ್ರದ್ದು ಜೋಕ್ ಇದು. ಇದು ಜೋಕ್ ಅಂದ್ರೆ ಜೋಕು ಅಂದ್ರೆ ವಾತಾವರಣ, ಕ್ಲಾ ಶಾಲೆ ವಾತಾವರಣ ಹೇಗೆ ಭಯಾನಕವಾಗಿತ್ತು, ಮೇಷ್ಟ್ರು ಎಂತ ಭಯಾನಕವಾಗಿದ್ರು, ಸತ್ತವನು ಕೂಡ ಎದ್ದು ಹೊಡೋದ ಅಂತ. ಆ ವಾತಾವರಣ ಕಲಿಕೆ ಆಗೋಲ್ಲ. ನೋಡಿದ ತಕ್ಷಣ ಓಡಿ ಬರಬೇಕು, ಟೀಚರ್ ಇದ್ದಾರೆ ಅಂತ. ಕಲಿಕಾ ವಾತಾವರಣ ನಾವು non dominating, careful and cheer cheerful ಇರಬೇಕು. ಕ್ಲಾಸಿಗೆ ಹೋದಾಗ ನಾನು ಯಾವಾಗಲೂ ಕೈ ಕೇಳ್ಕೊಳ್ಳೋದು ಟೀಚರ್ಸ್ಗೆಲ್ಲ, first smile in the class, ನಗ್ರಿ. ಯಾವಾಗ ನಗ್ತೀರಿ ಹೇಳಿ ನೀವು? ನಿಮ್ಗೆ ಯಾವಾಗ ವಿಷಯದ ಬಗ್ಗೆ ಪ್ರಭುತ್ವ ಇದೆ, ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ಧೈರ್ಯ ಇದೆ ಪಾಠ ಮಾಡೋದಕ್ಕೆ, ಅವಾಗ ನಗೆ ಬರುತ್ತೆ. ಧೈರ್ಯ ಇಲ್ಲದೆ ಅದು ನಕ್ಕರೆ ಅತ್ತಂಗೆ ಕಾಣಿಸುತ್ತೆ ಅದು, ಇಲ್ವಾ? ಅದು ನಾನು ಹೇಳೋದು ಚಿಯರ್ಫುಲ್ ಇರ್ಬೇಕು ಕ್ಲಾಸಲ್ಲಿ, ನಾನ್ ಡಾಮಿನೇಟಿಂಗ್. ಕೆಲವರು ಕ್ಲಾಸಲ್ಲಿ ನೋಡ್ಬೇಕು, ಏಯ್ ಇಲ್ಲಿ ನೋಡು, ಅಲ್ಲೆಲ್ಲಿ ನೋಡ್ತಿ, ಏಯ್ ಇಲ್ಲಿ ನೋಡು, ಆ ಧ್ವನಿ ನೋಡಿದ್ರೆ ಹೆದರ್ಕೊಂಡ್ಬಿಡೋ ಹುಡುಗರೆಲ್ಲ. ಅಲುಗಾಡಂಗಿಲ್ಲ, ಹಿಂಗೆ ಕೂಡ್ಸಿರ್ತಾರೆ ಅವ್ರನ್ನ ಮಿಲಿಟರಿ ಸೋಲ್ಜರ್ ಹಂಗೆ. ಇನ್ನು ಕೆಲವರು ಕ್ಲಾಸ್ ಸಿಟಿ ಮಾರ್ಕೆಟ್ ಅದು ಎಲ್ಲರೂ ಕೂಗ್ತಿರ್ತಾರೆ ಹೋ ಅಂತ, ಇವರು ಕೂಗ್ತಾ ಇರ್ತಾರೆ. ಎರಡೂ ಸರಿಯಲ್ಲ ಅದು, ಅಲ್ವಾ? Learning cannot happen. ನಾನು ಚೇರ್ಫುಲ್ ಇದ್ದಾಗ, ನಾನ್ ಡಾಮಿನೇಟಿಂಗ್ ಇದ್ದಾಗ, ನಾನು ಟೀಚರ್ಗೆ ಅದೇ ಹೇಳ್ತೀನಿ, ಯಾಕೆ ಬಡ್ಕೋತೀರಿ, ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು ಅಂತ. ನೀನ್ ಬಿಟ್ಟು ಏನ್ ನೋಡ್ಬೇಕು ಅವ್ರ ಕ್ಲಾಸಲ್ಲಿ? ನೋಡೋಕೆ ಇನ್ನೇನಿದೆ ಅವ್ರಿಗೆ? ಇನ್ ತೀರಾ ನಿಮ್ಮನ್ನ ನೋಡೋಕ್ ಆಗಲ್ಲ ಅಂತ ಕಿಟಕಿಯಿಂದ ಹೊರಗೆ ನೋಡ್ತಾರಷ್ಟೇ, ಅಲ್ವಾ? ತೀರಾ ನಿಮ್ಮನ್ನ ನೋಡೋಕ್ ಆಗಲ್ಲ ಅಂತ ನೋಡ್ತಾರೆ. ಹಂಗ್ಯಾಕೆ ಆಗ್ಬೇಕು ನಾನು? ಅದು ಕ್ಲಾಸಿಗೆ ಹೋದಾಗ ಒಂದು ನಗೆ, ಒಂದು ಒಳ್ಳೆ ಮಾತು, good morning, how are you, fine, how is the day, nice, ಒಂದ್ ಸ್ವಲ್ಪ ಮಾತಾಡಿ, ಸ್ವಲ್ಪ ಪ್ರೀತಿ ಹುಟ್ಟಿಸಿ ನೋಡಿ ಕಲಿಕೆ ಹೆಂಗಾಗತ್ತೆ ಅಂತ. ಇದು ಬಿಗಿನಿಂಗ್ ಸ್ಟೇಜಲ್ಲಿ. ಇನ್ನು ಸ್ವಲ್ಪ ಮುಂದೆ ಹೋದ್ರೆ, ಸ್ವಲ್ಪ ಐದು ವರ್ಷ ಆದ್ಮೇಲೆ ಪ್ರೊಫೆಷನ್ ಟೀಚರ್ ಆಗ್ತೀವಿ. ನನ್ನ ಟೈಮ್ ಕಮ್ಮಿ ಇರೋದು ಫಾಸ್ಟ್ ಹೋಗ್ತಾ ಇದ್ದೀರಿ ಅಷ್ಟೇ. ಇವ್ರ ಪ್ರೊಫೆಷನ್ ಟೀಚರ್ ಐದು ವರ್ಷ ಆಯ್ತು ನಿಮಗೀಗ. ಮೊದಲು ನಂಗೆ ಪಾಠ ಮಾಡಬೇಡಿ, ಚೇಂಜ್ ಆಗ್ಬೇಕು. ಏನಾಗ್ಬೇಕು ಮೊದಲೇದು? First change is this, teacher tries to be creative in everything. ವಿಷಯ ತಿಳಿದಿದೆ ಈಗ, ಪಾಠ ಮಾಡೋ ಕಲೆ ಗೊತ್ತಾಗಿದೆ, ಮಕ್ಕಳನ್ನ ಹೆಂಗ್ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗಿದೆ, ಐದು ವರ್ಷ ಆಗಿದೆ ನಿಮಗೀಗ. ಇನ್ನ ಕಲಿಸೋದನ್ನ ಹೇಗೆ ಸೃಜನಶೀಲವಾಗಿ ಕಲಿಸ್ಬೇಕು ಅಂತ ತಿಳಿಸ್ಬೇಕು. How to teach creatively, ಇದು ಬಹಳ ಮುಖ್ಯ. ಅದು ಬರೆದಿದ್ದೀನಿ ಹೇಗೆ ಮಾಡೋದು ಅಂತ. ನಾನು ಒಂದು ಸಿನಿಮಾ ನೋಡಿದ್ದೆ ಅಮೆರಿಕಾದಲ್ಲಿದ್ದಾಗ.
ಎಸ್ಕಲೇಟ್ ಅಂತಾರೆ, ಬರ್ತಿದ್ದೇನೆ ಅದನ್ನು, ಜೇಮ್ ಎಸ್ಕಲೇಟ್ ಅಂತ ಸಿನಿಮಾ, ಅದು ಸ್ಟ್ಯಾಂಡ್ ಅಂಡ್ ಡೆಲಿವರ್ ಅಂತ ಸಿನಿಮಾ, ಇಂಗ್ಲೀಷ್ ಮೂವಿ. ಅದ್ರಲ್ಲೊಬ್ಬ ಮ್ಯಾಥಮೆಟಿಕ್ಸ್ ಟೀಚರ್ ಹೋಗ್ತಾನೆ ಕ್ಲಾಸಿಗೆ. ಹಾರಿಬಲ್ ಸ್ಕೂಲ್ ಅದು, ಎಲ್ಲ ಕಂಡೆಮ್ ಆದವ್ರು ತಂದು ಹಾಕಿರ್ತಾರೆ ಅಲ್ಲಿ, ಹುಡುಗರು ರಿಪೇರ್ ಆಗಲ್ಲ ಇವರು ಅಂತ ಅಂತಲ್ಲಿ. ಗಣಿತ ಕಲಿಸ್ಬೇಕು ಹೋಗಿ, ಅವನು ಫ್ರಾಕ್ಷನ್ ಕಲಿಸ್ಬೇಕು. ಹೋಗ್ತಾನೆ ಕ್ಲಾಸಿಗೆ, ಹುಡುಗರು ಹೋ ಅಂತ ಕಿರ್ಚ್ಕೊಂಡು ಓಡಿಸೇ ಬಿಡ್ತಾರೆ ಹೊರಗೆ ಇವನು. ಅವನಂತಾನೆ ಹೆಂಗ್ ಪಾಠ ಮಾಡೋದು ಇಲ್ಲಿ ಅಂತಾನೆ. ಮರುದಿವಸ ಹೋಗ್ತಾನೆ, ಕೋಟಲ್ಲಿ ಈ ಕಡೆ ಈ ಕಡೆ ಒಂದು ನಾಲ್ಕು ಸೇಬು ಹಣ್ಣು ಹಾಕೊಂಡು ಹೋಗ್ತಾನೆ. ಕ್ಲಾಸಿಗೆ ಹೋಗ್ತಾನೆ, ಉಡಾ ಹುಡುಗರು ಗಲಾಟೆ ಮಾಡ್ತಾರೆ ಅಂತ ಗೊತ್ತಿದೆ ಅವನಿಗೆ. ಅವನಂತ ನಾನು ಸ್ಟೈಲ್ ಚೇಂಜ್ ಮಾಡ್ಬೇಕೀಗ. ಸೇಬು ಹಣ್ಣು ತಗೋತಾನೆ, ಪಟ್ ಅಂತ ಬೀಸ್ತಾನೆ, ಹಿಡ್ಕ ಕ್ಯಾಚ್ ಇತ್ತು ಅಂತಾನೆ. ಹಿಡ್ಕೊಂಡು ಹುಡುಗ ಬಾ, ಎಷ್ಟು ಸಿಕ್ತು ನಿನಗೆ ಯಾರು ಸೇಬು ಹಣ್ಣು? ಒಂದ್ ಸಿಕ್ತು. ಯಾರು ಹೇಳಿದ್ರು ಒಂದು ಅಂತ? ಒಂದ್ ಇದೆಯಲ್ಲ ಕೈಯಲ್ಲಿ ಅಂದ. ವಾಪಸ್ ಹೋಗಿ ಅಂದ. ವಾಪಸ್ ಬಂತು. ಚಾಕು ತಗೊಂಡು ಕಟ್ ಅಂತ ಎರಡು ಪೀಸ್ ಮಾಡಿದ. ಈ ಕಡೆ ಒಂದು ಈ ಕಡೆ ಒಂದು ಒಗದ. ಹಿಡ್ಕೊಂಡ್ರಿಬ್ರು, ಎಷ್ಟು ಸಿಕ್ತು ನಿನಗೆ ಸೇಬು ಹಣ್ಣು? ಅರ್ಧ. ಅರ್ಧ ಅಂತ ಯಾರು ಹೇಳಿದ್ರು? ಆ ಒಂದಿತ್ತಲ್ಲ, ಅರ್ಧ ಆಗ್ಲಿಲ್ವಾ ಇದ್ರೊಳಗೆ? ನಿನಗೆ ಎಷ್ಟು ಸಿಕ್ತು? ನಿನಗೆ ಅರ್ಧ. ಎರಡು ಅರ್ಧ ಸೇರಿಸಿದ್ರೆ ಎಷ್ಟಾಗುತ್ತೆ? ಒಂದಾಗುತ್ತೆ. ಕೊಡು ಮತ್ತೆ. ಮತ್ತೆ ಕಟ್ ಮಾಡಿದ, ನಾಲ್ಕು ಪೀಸ್ ಹೋಗದ. ಎಷ್ಟು ಸಿಕ್ತು ನಿನ್? ಕ್ವಾರ್ಟರ್ ಸಿಕ್ತು ಅಲ್ವಾ? ಫ್ರಾಕ್ಷನ್ ಕಲಿಸೋದು. ಅವ್ನು you became such a popular teacher, ಇಡೀ ಶಾಲೆ ಬದಲಾಗಿ ಹೋಯ್ತು ಮುಂದಾಗಿ. ಅದಕ್ಕೆ ಹೇಳ್ತಾರೆ, if you are creative you can do lot of things. Creative ಆಗ್ಬೇಕಾದ್ರೆ ಮೈಂಡ್ ಸೆಟ್ ಇರಬಾರ್ದು. ನಾನೊಂದು ಸಾಮಾನ್ಯವಾಗಿ ಸೂಫಿ ಸಂತನ ಕತೆ ಹೇಳ್ತೀನಿ ನಾನು. ಸರ್ಮಾಸ್ತ್ ಅಂತ ಒಬ್ಬ ಟೀಚರ್ ಇದ್ದ, ಸೂಫಿ ಸಂತ. ಅವನು ಎಷ್ಟು ಚಂದ ಪಾಠ ಮಾಡ್ತಿದ್ದ ಅಂದ್ರೆ, ಹುಡುಗರು ಆ ಪೈಡ್ ಪೈಪರ್ ಅಂತ ಹೋಗ್ತಾ ಇರಲ್ಲ, ಕಿಂದರಿ ಜೋಗಿ ಎಂದು ಹೋಗೋಂಗೆ ಹೋಗ್ತಿದ್ರು, ಕೂಡ್ತಿದ್ರು ಕ್ಲಾಸಲ್ಲಿ. ಒಂದ್ ದಿವಸ ಪಾಠ ಮಾಡ್ತಿದ್ದಾನೆ, ಬೋರ್ಡ್ ಮೇಲೆ ಬರೋದು ತೋರಿಸ್ತಿದ್ದಾನೆ, ಹುಡುಗರೆಲ್ಲ ಹಿಂಗೆ ನೋಡ್ತಾ ಇದ್ರು. ಒಂದೇ ಸಲ ಮಕ್ಕಳೆಲ್ಲ ಕಿಟಕಿಯಿಂದ ಆಚೆ ನೋಡೋಕ್ ಶುರು ಮಾಡಿದ್ರಂತೆ. ಏ ಈ ಕಡೆ ತಿರುಗ್ರೋ ಅಂತ ಈ ಕಡೆ ತಿರುಗಿದ್ರು, ಮತ್ತೊಂದು ಕ್ಷಣಕ್ಕೆ ಆ ಕಡೆ ತಿರುಗಿದ್ರು. ಒಂದ್ ಎರಡು ಮೂರು ಸಲ ಹೀಗೆ ಆದ್ಮೇಲೆ ಅನಿಸ್ತು, ಏನೋ ಆಗ್ತಾ ಇದೆ ಹೊರಗಡೆ, ನೋಡ್ಬೇಕಂದು ಬಾಗಿಲು ತೆಗೆದ ನೋಡ್ದ, ಹಳ್ಳಿ ಶಾಲೆ, ಸಣ್ಣ ಕಾಲ್ದಾರಿ ಇದೆ ಮುಂದೆ, ಅಲ್ಲೊಂದು ಘಟನೆ ಆಗ್ತಾ ಇದೆ. ಮಕ್ಕಳು ಹೆಂಗ್ ತಪ್ಸ್ಕೋತಾರೆ ಹೇಳಿ? ಒಬ್ಬ ರೈತ ತನ್ನ ಹೋರಿ ಎಳ್ಕೊಂಡು ಹೋಗ್ತಾ ಇದ್ದಾನೆ ಮನೆಗೆ. ಆ ಹೋರಿ ಬರ್ತಾ ಇಲ್ಲ, ಹೋರಿ ಆ ಕಡೆ ಎಳೀತದೆ, ಇವನು ಈ ಕಡೆ ಎಳಿತಾನೆ. Beautiful tug of war between animal and human being. ಹುಡುಗರು ಹೆಂಗ್ ಮಿಸ್ ಮಾಡ್ಕೋತಾರೆ? ಏ ಬಂದ್ರು ಹೊರಗಡೆ ಅಂದ. ಹುಡುಗರೆಲ್ಲ ಓಡ್ ಬಂದು ನೋಡ್ತಾ ಇದ್ರು, ಹೆಂಗ್ ನಡೀ ತಮಾಷೆ ಇದು ಅಂತ. ಇವನು ಹೋದ, ಏನಾಗ್ತಾ ಇದೆ ಅಂತ ಕೇಳಿದ. ನಂದೇ ಹೋರಿ ಸರ್, ಬರೋಲ್ಲ ಅನ್ನತ್ತೆ, ಮನೆಗೆ ಏನ್ ಮಾಡ್ಲಿ? ಒಂದ್ ನಿಮಿಷ ಇರು ಅಂದ. ರಸ್ತೆ ಬದಿಗೆ ಹೋದ, ಚೆನ್ನಾಗಿ ಹುಲ್ಲು ಬೆಳೆದಿತ್ತು, ಒಂದ್ ಹಿಡಿ ಹುಲ್ಲು ಕಿತ್ತಿದ, ಮಣ್ಣೆಲ್ಲ ಜಾಡಿಸ್ದ, ತೋರಿಸಿದ ದನಕ್ಕೆ, ಬರೋಕ್ ಶುರು ಆಯ್ತು. ಇದನ್ನ ರೈತನ ಕೈಯಲ್ಲಿ ಕೊಟ್ಟ, ಇಲ್ಲೋಡು ಈ ಹುಲ್ಲು ಇದೆಯಲ್ಲ ಅದು ಕೊಡಬೇಡ, ಬರೀ ತೋರ್ಸ್ಕೊಂಡು ಹೋಗು, ಕೊಟ್ರೆ ನಿಂತ್ಕೊಂಡ್ಬಿಡುತ್ತೆ, ಮತ್ತೆ ತೋರ್ಸು ನಡ್ಕೊಂಡು ಹೋಗು ಒಂದು. ಹೋಯ್ತು ದನ, ಅವರಿಬ್ರು ಹೋದ್ರು. ಮಕ್ಕಳನ್ನ ಒಳಕರು ಪಾಠ ಶುರು ಮಾಡಿದ. ಮಕ್ಕಳಿಗೆ ತಕರಾರಿಲ್ಲ, ಇವರಿಗೇನ್ ತಕರಾರಿಲ್ಲ. ಅದು ಪಕ್ಕದ ಕ್ಲಾಸ್ ಇದ್ದಂತ ಟೀಚರ್ ತಕರಾರು ಬಂತು. ಯಾವಾಗ್ಲೂ ಹಂಗೆ, ನಮ್ಮ ಕ್ಲಾಸ್ಗಿಂತ ನಮ್ಮ ಮಗ್ಗಲ ಕ್ಲಾಸೇ ಜಾಸ್ತಿ ಚಿಂತೆ ಮಾಡ್ತೀವಿ. ಆ ಟೀಚರ್ ಹೋಗಿ ಹೆಡ್ ಮಾಸ್ಟರ್ ಹೇಳ್ದ, ಏನ್ ಸರ್ ಟೀಚರ್ ಸರ್ ಅವನು, ಹ ದನ ಬಂದ್ರೆ ಕರ್ಕೊಂಡು ಹೋಗ್ತಾನೆ, ನಾಯಿ ಬಂದ್ರೆ ಕರ್ಕೊಂಡು ಹೋಗ್ತಾನೆ, ಕೋಳಿ ಬಂದ್ರೆ ಕರ್ಕೊಂಡು ಹೋಗ್ತಾನೆ, ಪಾಠ ಮಾಡೋ ರೀತಿನೇ ಇದು. ಹೆಡ್ ಮಾಸ್ಟರ್ ಕರೆಸಿದ್ರು, ಬಾಯಿಲಿ ಸರ್ ಮಾಸ್ಟರ್ ಹೋದ. ಏನ್ ನಡೆದಿದೆ ಕ್ಲಾಸಲ್ಲಿ ಅಂದ್ರು. ಅವ್ನು ಗೊತ್ತಾಯ್ತು ಟ್ಯೂಷನ್ ಆಗಿದೆ ಅಂತ.
ಏನಿಲ್ಲ ಸರ್, ಹೊರಗಡೆ ಏನಾಗ್ತಾ ಇತ್ತು ಅದು ಕ್ಲಾಸ್ ರೂಮಲ್ಲೂ ಆಗ್ತಾ ಇತ್ತು ಅಂದ. ಹೊರಗಡೆ ಏನಾಗ್ತಾ ಇತ್ತು? ದನ ಆ ಕಡೆ ಎಳಿತಾ ಇತ್ತು, ಇವ್ರು ಈ ಕಡೆ ಎಳಿತಾ ಇದ್ದ. ನನ್ನ ಕ್ಲಾಸಲ್ಲಿ ಆ ಸೀನರಿ ಮಕ್ಕಳು ಹೊರಗೆ ಎಳಿತಾ ಇತ್ತು, ನಾನು ಈ ಕಡೆ ಎಳಿತಾ ಇದ್ದೆ. ಮತ್ತೆ ಏನ್ ಮಾಡಿದೆ ಕೊನೆಗೆ? ಅಲ್ಲೇನ್ ಮಾಡಿದ್ದು ಅದೇ ಮಾಡಿದೆ ಅಂದ. ದನಕ್ಕೆ ಏನ್ ಬೇಕಾಗಿತ್ತು? ಹುಲ್ಲು. ತೋರಿಸ್ದೆ ಹೋಯ್ತು. ಮಕ್ಕಳಿಗೆ ಅದು ನೋಡ್ಬೇಕಾಗಿತ್ತು, ನೋಡ್ಸದೆ ಕರ್ಕೊಂಬಂದೆ. ಎಷ್ಟು ಚಂದ ಇದೆ. My friends, class should not be so rigid. Class should be flexible enough for learning to happen and not too flexible to be chaotic. ತುಂಬ ಗಲಾಟೆ ಆಗುವಂಗ ತುಂಬ ಫ್ರೀಡಮ್ ಆಗಬಾರ್ದು, ತುಂಬ ಬಿಗಿನೂ ಆಗಬಾರ್ದು. ಆ ಥರದ ಕ್ಲಾಸ್ ಮ್ಯಾನೇಜ್ಮೆಂಟ್ ಕಲ್ಕೋತೀವಿ ನಾವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದಮೇಲೆ.